ಏನಂದ್ರಿ ವೈನಿ? ಹೆಂಡತಿ ಸಲಕ ಅವ್ವಗೆ ಬಿಟ್ರಿ? ಖರೇನೆ? ದಮ್ರಾ ವೈನಿ, ನಾ ಆಮ್ಯಾಗ ಕಾಲ್ ಮಾಡ್ತೀನಿ.
ಅತ್ತಿರಿ, ಒಂದ್ ನಿಮಿಷ. ಅತ್ತಿರಿ, ಏನಾಯ್ತು?
ನಾ ನಿನಗೊಂದು ಮಾತು ಕೇಳ್ಬೇಕು.
ಆ?
ನಮ್ಮಿಬ್ಬರದಾಗ ಒಬ್ರಿಗ್ ಬಿಡು ಅಂದ್ರ ಯಾರಿಗ್ ಬಿಡ್ತಿ?
ಇಬ್ರಿಗೆ ಬಿಡ್ತೀನಿ.
ಯಾಕ?
ಯಾಕ?
ಒಂದ್ ನಿಮಿಷ, ಒಂದ್ ಕೆಲಸ ಮಾಡಮ್ಮ, ಎರಡನೇಗ ಒಂದ್ ಬಟ್ಟೆ ಹಿಡಿ.
ಏ ಯವ್ವ ಯವ್ವ, ನಮ್ಮ ಅತ್ತೆ ಬಿಡ್ತೀರಿ?
ನನಗ್ ಬಿಡ್ತಿ?
ಇನ್ನೊಂದ್ಸಲ, ಇನ್ನೊಂದ್ಸಲ, ಎರಡನೇಗ ಒಂದ್ ಬಟ್ಟೆ ಹಿಡಿ.
ಏ ಯವ್ವ, ನನ್ಗ?
ಅಯ್ಯೋ ಅಯ್ಯೋ, ನನ್ ಸೊಸಿ ಬಿಡ್ತಿ?
ಅಯ್ಯೋ, ಸಾಕ್ ಮಾಡ್ರಿ, ಸಾಕ್ ಮಾಡ್ರಿ. ನೀ ನಮ್ಮವ್ವ, 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲ್ವಿದಿ. ನಿನ್ ಋಣ ಹೆಂಗ್ ತೀರಿಸ್ಲಿ ಅಯ್ಯವ್ವ? ನೀ ನನ್ನ ಹೆಂಡತಿ, ನಂಗೆ ನಂಬ್ಕೊಂಡು ಹೆತ್ತವ್ರೀಗ ನಿಮ್ಮ ಅವ್ವ ಅಪ್ಪಗ್ ಬಿಟ್ಟು ಬಂದಿದಿ. ನಿನ್ ಋಣ ಹೆಂಗ್ ತೀರಿಸ್ಲೇನಾ? ನೀವಿಬ್ರು ನನ್ನ ಎರಡು ಕಣ್ಣಿದ್ದಂಗ, ಇಬ್ಬರಿಗೂ ಬಿಟ್ಟಿರಕ್ಕಾಗಲ್ಲ, ಆಗಲ್ಲ.
ಅತ್ತಿರಿ, ಈ ಮನೆಗ ನಂಗ್ ಮಗಳ ಸ್ಥಾನ ಕೊಟ್ಟಿರಿ. ನಿಮ್ ಬಿಡೋದು ಒಂದೇ, ನಮ್ಮ ಅವ್ಗ್ ಬಿಡೋದು ಒಂದೇ.
ಹಾ.
ಇಲ್ಲಿ ಬಾ ಅಪ್ಪಿ.